Hi hello, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನು ಮಾಡ್ತಿದ್ಯಾ? ಏನು ಬರೀತಿದ್ದೀರಾ? ಮತ್ತು ನಾನು ಏನು ಹೇಳ್ತೀನಿ ಅದನ್ನೇ ಹೇಳ್ತಾ ಇದ್ದೀರಾ? ಹೇಳು, ನಾನು ಯಾವ ರೀತಿ ಹೇಳ್ತೀನಿ ಅಂತ.
Hi friends, welcome back to my channel.
ಜೋರಾಗಿ ಹೇಳಬೇಕು. ಎಲ್ಲಿಗೆ ಬಂದಿದ್ದೀವಿ ನಾವು?
ಅಂಗಿಗೆ.
ಏನಕ್ಕೆ?
ಬಟ್ಟೆ ಹೊಲಿಕೆ.
ಬಟ್ಟೆ ಹೊಲಿಯೋಕ್ಕೆ. ನೀವು ಸಿಸ್ವಾರಕ್ಕೆ ಹೋಗಲ್ವ ಇವತ್ತು? ಸಿಸ್ವಾರಕ್ಕೆ ಹೋಗಲ್ವ ಇವತ್ತು?
ಇಲ್ಲ.
ಯಾಕೆ? ಸಂಡೇ.
ಸಂಡೇ.
ರಜಾ.
ರಜಾ.
ಈಗ ಟೈಮ್ ಬಂದು ಆಲ್ರೆಡಿ 11 ಗಂಟೆ ಆಗ್ತಾ ಬಂದಿದೆ. ಹೋಟೆಲ್ ಕೆಲಸ ಮುಗಿಸ್ಕೊಂಡು ಮನೆಗೆ ಹೋಗಿ ಮನೇಲೆಲ್ಲ ಅವ್ರಿಗೆಲ್ಲ ಊಟ ತಿನ್ನಿಸಿ, ಇವ್ರಿಗೆ ರಜೆ ಇದೆಯಲ್ಲ ಈಗ, ಅವ್ರಿಗೆಲ್ಲ ಊಟ ತಿನ್ನಿಸ್ಕೊಂಡು ಈಗ ಅಂಗಡಿಗೆ ಬಂದಿದ್ದೀನಿ. ಒಂದು ಸೀರೆ ಇದೆ, ತೋರಿಸ್ತೀನಿ ಯಾವ ಸೀರೆ ಅಂತ. ಆ ಸೀರೆನ ಕಟ್ ಮಾಡಬೇಕು, ಇನ್ನೂ ಕೂಡ ಕಟ್ ಮಾಡಿಲ್ಲ. ಕಟ್ ಮಾಡಿಬಿಟ್ಟು ಆ ಬ್ಲೌಸ್ನ ಸ್ಟಿಚ್ ಮಾಡಬೇಕು. ನಾನು ಯಾವ ರೀತಿ ಡಿಸೈನ್ ಮಾಡಿ ಹೊಲಿತೀನಿ ಅಂತಲೂ ಕೂಡ ಶೇರ್ ಮಾಡ್ತೀನಿ. ಬೇರೆ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಯಾವ ರೀತಿ ಹೊಲಿತೀನಿ ಡಿಸೈನ್ನ ಅಂತ. ಸಿಂಪಲ್ಲಾಗಿ ಹೇಳಿದ್ದಾರೆ, ಪಫ್ ತೋಳು ಮಡ್ಗಕ್ಕೆ ಹೇಳಿದ್ದಾರೆ, ಜಾಸ್ತಿ ಏನು ಗ್ರ್ಯಾಂಡಾಗಿ ಏನು ಡಿಸೈನ್ ಮಾಡ್ಕಕ್ಕೆ ಹೇಳಿಲ್ಲ. ಯಾವ ರೀತಿ ಬರುತ್ತೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಬರ್ದಾಯ್ತಾ? ಏನು ಬರುತ್ತೆ? ಆ ಬರೀರಿ, ABCD ಬರೀರಿ.
ಹಾಗಾಗಿ
ಇದನ್ನು ಬರೆಯೋದು ನೀನು ಈ ಥರ. ABCD ಹೇಳಿ ನೋಡೋಣ, ಫುಲ್ ಹೇಳಬೇಕು. ಆ ಥರ ಎಲ್ಲ ಗೀಜ್ಬಾರ್ದು. ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಈಗ ಅಂಗಡಿಗೆ ಬಂದಿದ್ದೀನಿ. ಅಂಗಡೀಲಿ ಸ್ವಲ್ಪ ಬ್ಲೌಸ್ಗಳಿತ್ತು, ಅದನ್ನೆಲ್ಲ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ಅಂಗಡಿ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಕ್ಲೀನ್ ಮಾಡಬೇಕಲ್ವ ಫಸ್ಟ್ ಬಂದ ತಕ್ಷಣ, ಅದಕ್ಕೆ. ಯಾಕೆಂದರೆ ರೋಡ್ ಸೈಡ್ ಇರೋದ್ರಿಂದ ಅಂಗಡಿ ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ಯಾವ್ದಾರ ದೊಡ್ಡ ವೆಹಿಕಲ್ ಇತ್ತು ಅಂತಂದರೂ ಕೂಡ ಸಿಕ್ಕಾಪಟ್ಟೆ ಧೂಳೆಲ್ಲ ತುಂಬ್ಕೋತದೆ. ಅದರಿಂದ ಅವಾಗವಾಗ ಕ್ಲೀನ್ ಮಾಡ್ಕೋತಾ ಇರಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಧೂಳಿರುತ್ತೆ. ಅದಕ್ಕೋಸ್ಕರ ಈಗೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಸೀರೆನ ಇದು ಸೀರೆ ಕೊಟ್ಟಿದ್ದಾರೆ, ಇದಕ್ಕೆ ಬೋಟ್ ನೆಕ್ ಹೊಲಿಬೇಕು. ಸಿಂಪಲ್ಲಾಗಿ ಯಾವುದೇ ರೀತಿ ಡಿಸೈನ್ ಏನು ಹೇಳಿಲ್ಲ, ಬೋಟ್ ನೆಕ್ ಹೊಲಿಯೋಕೆ ಹೇಳಿದ್ದಾರೆ. ಪಫ್ ಸ್ಲೀವ್ ಮಡ್ಗಕ್ಕೆ ಹೇಳಿದ್ದಾರೆ. ಆಲ್ರೆಡಿ ನಾನು ಪಫ್ ಸ್ಲೀವ್ ಅಪ್ಲೋಡ್ ಮಾಡಿದ್ದೀನಿ, ಯಾರೆಲ್ಲ ನೋಡಿಲ್ಲ ಹೋಗಿ ನೋಡ್ಕೊಬನ್ನಿ. ಹಾಗೆ ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ.
ಸೀರೆ ಮಾತ್ರ ಚೆನ್ನಾಗಿದೆ. ಬ್ಲೌಸು ಈ ರೀತಿ ಬಂದಿದೆ. ಈಗೆಲ್ಲ ಇದೇ ಟ್ರೆಂಡಲ್ಲಿ ನಡೀತಾ ಇರೋದು ಸೀರೆಗಳು ಜಾಸ್ತಿ. ಸಿಂಪಲ್ ಸೀರೆಗಳು ಚೆನ್ನಾಗಿರುತ್ತೆ, ಚೆನ್ನಾಗೂ ಕೂಡ ಕಾಣುತ್ತೆ. ಹಾಗೆ ಬುಕ್ಕು ಯಾರ್ಯಾರೆಲ್ಲ ನನ್ನ ಬ್ಲೌಸ್ನ ಸ್ಟಿಚ್ ಮಾಡಿದ್ದೀನಿ, ಅಮೌಂಟ್ ಕೊಟ್ಟಿರಲ್ಲ, ಯಾರು ಕೊಟ್ಟಿರ್ತಾರೆ ಆ ಥರದ್ದೆಲ್ಲ ಬರ್ಕೊಂಡು ಇಟ್ಕೊಂಡಿರ್ತೀನಿ. ಏಕೆಂದರೆ ಒಂದೇ ಥರ ಇರಲ್ಲ ಅಲ್ವಾ ಜ್ಞಾನ, ಒಂದು ಸಲ ಮರ್ತ್ಕೊಬಿಡ್ತೀವಿ, ಒಂದೊಂದು ಸಲ ನೆನಪಿರುತ್ತೆ, ಆ ಥರ ಇರುತ್ತೆ. ಹಾಗೆ ಫಾಲೆಲ್ಲ ನೀರಿಗೆ ಹಜ್ಜಾಕೋಬೇಕಿತ್ತು, ಫಾಲ್ಗಳೆಲ್ಲ ಹಚ್ಕೊಂಡು ಐರನ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಬ್ಲೌಸು ಕೂಡ ಕಟ್ ಮಾಡಿಬಿಟ್ಟು ಸ್ಟಿಚಿಂಗ್ ಕೂಡ ಮಾಡಬೇಕು.
ಏನು ಬರೀತಿದ್ದೀರಾ?
ಇಲ್ಲಿ ಆಟ ಆಡ್ತಾ ಕೂತಿದ್ಲು ಇವಳು.
ಹ್ಞೂ ಆದ್ಯ, ಏನು ಬರೀತಾ ಇದ್ದೀರಾ? ಖಾಲಿ ಪೇಜೆಲ್ಲ ವೇಸ್ಟ್ ಮಾಡಬಾರ್ದು, ಏನೇನೋ ಬರೆದು. ಲಾಸ್ಟ್ ಪೇಜ್ ತೊಗೊಂಡು ಬರಿ. ಹ್ಞೂ,
ಎಲ್ಲಿ ಬರೀನೆ?
Last page.
ಎಲ್ಲಿ? ಕೆಳಗೆ?
ಹ್ಞೂ.
ಇಲ್ಲ.
ಏನು ಬರೀತಿದ್ದೀರಾ?
ನಾನು ಬರ್ದಾಗೆ ನೀನು ಬರಿಬೇಕು, ಆಯ್ತಾ?
ಏನು?
ಅಲ್ಲಿ ಮೂರು ಜನ.
ಮೂರು ಜನರ ಹೋಗ್ಬಾರ್ದು ಅಲ್ವಾ ಅದ್ಯ ಹಂಗೆ? ಎಷ್ಟು ಜನ ಹೋಗಬೇಕು?
ಒಂದು.
ಒಬ್ಬರು, ಇಬ್ಬರು, ಒಬ್ಬರು ಅಥವಾ ಇಬ್ಬರು.
ಇಷ್ಟು ಒಂದು ಇಷ್ಟೇ ಇಷ್ಟು ಬೇಕು.
ಬಿಸಿಲು ಬವ್ವಾ. ಗೋಡೆ ಯಾಕೆ ಕಿತ್ತಕ್ಕೆ? ನಾ ಬರ್ತೀನಿ ನಡ್ಕೊಂಡು.
ಅಲ್ವಾ?
ಆ
ದಿನ ಅಲ್ಲ.
ಅಂಗಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಸ್ವಲ್ಪ ಹಸು ಕರೆ ಹಾಕಿದೆ ಅಂದ್ಬಿಟ್ಟು ಸ್ವಲ್ಪ ಗಿಣ್ಣಾಲು ಕೂಡ ಕೊಟ್ಟರು. ಅದನ್ನ ಈಸ್ಕೊಂಡು ಮನೆಗೆ ಮಾಡಿಬಿಟ್ಟು ಅಪ್ಪ ಮಕ್ಕಳಿಗೆಲ್ಲ ಸೀಬೆಕಾಯಿ ಕಿತ್ಕೊಟ್ಟಿದ್ರು. ಅದನ್ನೆಲ್ಲ ತಿನ್ಕೊಂಡು ಬರ್ತಾಯಿದ್ಲು. ಕೆಳಗಡೆ ಹಾಗೆ ಬಿದ್ಲು, ಆದರೂ ಕೂಡ ನಗ್ತಾಯಿದ್ಲು. ಹಾಗೆ ಒಂದು ಹಲಸಿನ ಹಣ್ಣು ಕೂಡ ಸಿಕ್ಕಿತ್ತು. ಅಂದರೆ ಇದು ಮುಳ್ಳು ಹಲಸಿನ ಹಣ್ಣು ಅಂತ ಕರಿತೀವಿ, ರಾಮಫಲ ಅಂತ. ಅದು ಕೂಡ ಸಿಕ್ಕಿತ್ತಲ್ಲ, ಅದನ್ನು ಮಕ್ಕಳಿಗೆ ತಿನ್ನಿಸೋಣ, ಸ್ವಲ್ಪ ಉಪ್ಪು ಮತ್ತು ಖಾರ ಎಲ್ಲ ಹಾಕ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ. ಅದನ್ನು ತಿಳ್ಕೊಂಡು ಅವ್ರ ಅಜ್ಜಿ ಮನೆ ಹತ್ರ ಹೋಗಿದ್ದು ಬಂದರು. ಇಲ್ಲಿ ರೋಜು ಕೂಡ ಓಡಾಡ್ತಾಯಿತ್ತು. ಅದು ನಮ್ಮ ಮನೆ ಬಿಟ್ಟು ಎಲ್ಲೂ ಕೂಡ ಹೋಗಲ್ಲ ಅದು. ಹಾಗೆ ಗಾಡಿ ಮೇಲೆಲ್ಲ ಕುತ್ಕೋತದೆ, ಮತ್ತೆ ಹೋಗ್ತೀನಿ ಅಂದ್ಬಿಟ್ಟು ಗಾಡೀಲಿ ಕುತ್ಕೋತಾ ಇದ್ಲು. ಅದು ಕೂಡ ಹೋಗ್ತಾಯಿತ್ತು ಜೊತೇಲಿ ಹೋಗೋಕ್ಕೆ ಅಂತ ಅಂದ್ಬಿಟ್ಟು. ಹಾಗೆ ಕುತ್ಕೊಂಡಿತ್ತು ಹೋಗೋಕ್ಕೆ, ಕೆಳಗಡೆನೇ ಇಳೀತಿರ್ಲಿಲ್ಲ ಅದು. ಹಾಗೆ ಮಾವ ಗದ್ದೆಗೆ ಹೋಗಬೇಕು ಅಂತ ಅಂದ್ರಲ್ಲ, ಅದಕ್ಕೆ ಕೆಳಗಡೆ ಇಳಿಸ್ಬಿಟ್ಟು ಅಮ್ಮನೂ ಕೂಡ ಇಳಿಸ್ಬಿಟ್ಟು ಹೋಗ್ತಾ ಇದ್ದರು. ಇದು ಕೂಡ ಇಲ್ಲೇ ಇತ್ತು. ಇದಕ್ಕೆ ಸ್ವಲ್ಪ ತಿಂಡಿ ಹಾಕ್ಬಿಟ್ಟು ಅದು ಕೂಡ ತಿಂತು. ಅಷ್ಟರೊಳಗೆ ಸಂಜೆ ಆಗ್ತಾ ಬಂತು. ಮಕ್ಳಿಗೆಲ್ಲ ಸ್ವಲ್ಪ ಹೊತ್ತು ಆಟ ಆಡಿಸಿ ಆಮೇಲೆ ಸ್ವಲ್ಪ ಗಿಣ್ಣಲ್ಲಿ ಕೊಟ್ಟಿದ್ರು ಅಂತ ಅಂದ್ನಲ್ಲ, ಅದನ್ನು ಗಿಣ್ಣು ಥರ ಅಂದರೆ ನಮ್ಮ ಕಡೆ ಇಡ್ಲಿ ಥರ ಮಾಡ್ತಾರೆ, ಅದನ್ನು ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಹಾಲಿಗೆ ಬೆಲ್ಲ ಎಲ್ಲ ಕರಗಿಸ್ಬೇಕು ಅದನ್ನು ಚೆನ್ನಾಗಿ. ಅದನ್ನು ಕರಗಿಸ್ಬಿಟ್ಟು ಸ್ವಲ್ಪ ಏಲಕ್ಕಿ ಪುಡಿ, ಸ್ವಲ್ಪ ಶುಂಠಿ ಪುಡಿ, ಎಳ್ಳು, ಕೊಬ್ಬರಿ ಎಲ್ಲನ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಇವ್ರಿಗೂ ಕೂಡ ಕೊಡೋಣ ಅಂತ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಬಾಣಲೆಗೆ ಸ್ವಲ್ಪ ನೀರೆಲ್ಲ ಹಾಕಿ ಅದ್ರ ಕೆಳಗಡೆ ಒಂದು ಜಾಲಿ ಥರ ತಟ್ಟೆ ಥರ ಇಟ್ಬಿಟ್ಟು ಅದರೊಳಗಡೆ ಹಾಲೆಲ್ಲ ಹಾಕಿ ಸ್ವಲ್ಪ ಅದನ್ನು ಚೆನ್ನಾಗಿ ಬೆಲ್ಲದಲ್ಲೆಲ್ಲ ಕಲ್ಲಿರುತ್ತೆ ಅಲ್ವ, ಅದನ್ನೆಲ್ಲ ಚೆನ್ನಾಗಿ ಕರಗಿಸ್ಕೊಂಡು ಅದನ್ನು ಮತ್ತೊಂದು ಬೌಲ್ಗೆ ಸ್ವಲ್ಪ ಎಣ್ಣೆ ಎಲ್ಲ ಹಚ್ಬಿಟ್ಟು ಅದನ್ನು ಕರಗಿಸಿ ಚೆನ್ನಾಗಿ ಬೆಲ್ಲದ ಪುಡಿ ಹಾಕಿರ್ತೀವಲ್ಲ ಅದನ್ನೆಲ್ಲ ಚೆನ್ನಾಗಿ ಕರಗಿಸಿ ಅದನ್ನು ಇನ್ನೊಂದು ಬೌಲ್ಗೆ ಸೋಸ್ಕೊಂಡು ತಗೋಬೇಕು. ತುಂಬ ಚೆನ್ನಾಗಿರುತ್ತೆ. ಆದರೆ ಮೊದಲನೇ ಹಾಲಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ತುಂಬ ಚೆನ್ನಾಗಾಗಿತ್ತು. ಮಕ್ಕಳು ಕೂಡ ತಿಂದರು. ಆದರೆ ಸ್ವಲ್ಪ ಸಪ್ಪೆ ಆಗಿಬಿಟ್ಟಿತ್ತು, ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕಬೇಕಿತ್ತು. ಇನ್ನೊಂದು ಸಲ ಕರೆಕ್ಟ್ ಮಾಡ್ಕೊಳ್ಳೋದ ಅಂತ ಅಂದ್ಬಿಟ್ಟು ಪರವಾಗಿಲ್ಲ ಅಂತ ಅಂದ್ಕೊಂಡು ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು ಟೇಸ್ಟು ಕೂಡ. ಮೊದಲನೇ ಹಾಲಲ್ಲಿ ಮಾಡಿದ್ರೆ ತುಂಬ ರುಚಿಯಾಗೂ ಬರುತ್ತೆ. ಸೆಕೆಂಡ್ ಹಾಲು ಅವೆಲ್ಲ ಮಾಡಿದ್ರೆ ಅದು ಮಾಮೂಲಿ ಇದ್ರ ಥರ ಆಗಿಬಿಡುತ್ತೆ. ಅದರಿಂದ ಈಗ ಇದನ್ನು ಬೇಯಿಸ್ಕೋಬೇಕು. ಒಂದು ಅರ್ಧ ಗಂಟೆ ಟೈಮ್ ಬೇಯಿಸ್ಕೋಬೇಕು ಸಣ್ಣ ಉರಿಲಿ, ಚೆನ್ನಾಗಿರುತ್ತೆ. ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿದ್ರೆ ಒಂದು ಅರ್ಧ ಗಂಟೆ ಬೇಯಿಸ್ಕೋಬೇಕು. ಅದು ಅಂಟ್ದೋದ್ರೆ ಏನಾರು ಒಂದು ಚಾಕು ಎಲ್ಲ ಚುಚ್ಚಿ ನೋಡಬೇಕು. ಅದು ಅಂಟಲಿಲ್ಲ ಅಂದರೆ ಅದು ರುಚಿಯಾಗಿ ಬರುತ್ತೆ. ಈ ಥರ ಬಂದಿತ್ತು. ಅದು ತೆಗೆದಾಗ ನಾನು ವೀಡಿಯೋ ಮಾಡ್ಕೊಳ್ಳೋದನ್ನ ಮರ್ತ್ಕೊಂಡೆ. ಈ ರೀತಿ ಬಂದಿತ್ತು, ತುಂಬ ಸಾಫ್ಟಾಗಿ ಕೂಡ ಬಂದಿತ್ತು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಮಕ್ಕಳು ಕೂಡ ಊಟ ಮಾಡಿಬಿಟ್ಟು ಮಲ್ಕೋತಾರೆ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್.
ಎಲ್ಲಾದ್ರೂ ಹೋಗಿ ನಾನು ಒಬ್ಬನೇ ಉಳ್ಕೊಂಡಿದ್ದೀನಿ. ಈಗ ಮಾಡ್ರೇನು? ನೀನೇ ಕಮಾಂಡರ್.
ಕಮಾಂಡರ್ ನನ್ ಮಗ್ನೆ, ನಿನ್ನಿಂದಲೇ ನಾನು ಇಷ್ಟೊಂದೆಲ್ಲ ಓದೆ ತಿಂದಿರೋದು. ಎಷ್ಟೊತ್ತಾಗುತ್ತೋ ಅಷ್ಟೊತ್ತವರೆಗೂ ಯುದ್ಧ ಮಾಡು, ಹೋಗು.
ಬಾಯ್ ಮಾಡು. Bye, Good night.
Bye. Good night.